ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನೆಲ್ಲ ನಮ್ಮ ಹಾಸನದ ಸೈನ್ಸ್ ಕಾಲೇಜ್ ಫೀಲ್ಡ್ನಲ್ಲಿ ನಡೆಯುತ್ತಿರುವ ವಸ್ತು ಮೇಳ ಮತ್ತು ಕೃಷಿ ಮೇಳ ನಡೀತಿದೆ, ಅದನ್ನು ತೋರಿಸೋದಕ್ಕೆ ಅಂತ ಈ ವಿಡಿಯೋ ಮೂಲಕ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ನಾನಂತೂ ಹೋಗಿದ್ದೆ, ತುಂಬಾ ಚೆನ್ನಾಗಿತ್ತು. ನಮ್ಮ ಹಾಸನದ ಸುತ್ತಮುತ್ತ ಇರೋರೆಲ್ಲ ಒಂದ್ಸಲ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಹಲವಾರು ಬಗೆಯ ಸಿರಿಧಾನ್ಯಗಳು ಮತ್ತು ಎಲ್ಲ ಜಿಲ್ಲೆಗಳದ್ದು ಸೀರೆಗಳು ಕೂಡ ಅಲ್ಲಿ ಲಭ್ಯ ಇದೆ. ತುಂಬ ವೆರೈಟೀಸ್ ಡ್ರೆಸ್ಸಸ್ಗಳು ಮತ್ತು ನಮ್ಮ ಹುಬ್ಬಳ್ಳಿಯ ಇಳಕಲ್ ಸೀರೆ, ತುಂಬ ಕಾಟನ್ ಸೀರೆಗಳು ಎಲ್ಲ ಕೂಡ ಒಂದೇ ಜಾಗದಲ್ಲಿ ಸಿಗ್ತಿದೆ. ವಿಡಿಯೋನ ಪೂರ್ತಿ ನೋಡಿ, ನಿಮಗೂ ಹೋಗಬೇಕು ಅಂತ ಅನಿಸಿದ್ರೆ ತುಂಬಾ ಹೆಲ್ಪ್ ಆಗ್ಬೋದು. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಏ ಅಮ್ಮ, ಇದು
ಮಾತಾಡಬೇಡ.
ಹಾ ಹ್ಮ್ ತಡಿ ಒಂದ ನಿಮಿಷ.
ಎಲ್ಲಿಂದ ತರಿಸಿರೋದು ಇದೆಲ್ಲ?
ಇದು ಸಿಗ್ಲಿ ರೀ, ನಮ್ಮೂರ್ ಸೀರೆ ರೀ ಇದು.
ಕೆತ್ತಾಯ ಕರ್ಕೂಚ ಮೇರೆ ನಾಮ್.
Madam, full chemical free product, Ayurveda. Sunscreen, day cream.
ಈ ಶಾಪೆಲ್ಲ ಹಾಸನಲ್ಲೇ ಇರೋದಾ ನಿಮ್ಮದು?
Hassan.
ಎಲ್ಲಿರೋದು ಹಾಸನಲ್ಲಿ?
ಹಾಸನಲ್ಲಿ ವಿದ್ಯಾನಗರ ಮೇಡಮ್, ಗೌರಿಕೊಪ್ಲು ರೋಡು, ವಿದ್ಯಾನಗರ. ಈ ತ ಈಗ ತೋರಿಸಿ, ಈಗ ಇಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ face wash, hydra boost cleansing foam ಅದೆಲ್ಲ ಇದೆ ಮೇಡಮ್. ಎಲ್ಲ ಆಯುರ್ವೇದದಲ್ಲೇ ಇರುತ್ತೆ. ಆ್ಯಕ್ಚುಲಿ ಇದು moisturiser cream madam. Daily routine ಹೇಗಿರುತ್ತೆ ಅಂದರೆ ಸನ್.
ಸನ್ಸ್ಕ್ರೀನ್ ಟ್ಯಾಪ್ ಮಾಡಿದ್ರೆ ಸಾಕು, but five five minutes gap ಬೇಕು. ನಾನು ಇಮಿಡಿಯೇಟ್ ಆಗಲೇ ಮಾಡ್ತಾ ಇದ್ದೀನಿ, ಬಟ್ ರಿಸಲ್ಟ್ ಗೊತ್ತಾಗುತ್ತೆ, ಅಬ್ಸರ್ವ್ ಆಗಬೇಕದು.
ಹ್ಞೂ
ಬೆನಿಫಿಟ್ಸ್ ಏನಿದೆ madam?
Madam, sunscreen tan remove ಮಾಡುತ್ತೆ, ಪಿಗ್ಮೆಂಟೇಷನ್ ಅವಾಯ್ಡ್ ಮಾಡುತ್ತೆ, ಜೊತೆಗೆ ವಿಟಮಿನ್ ಸಿ.
ಒನ್ ಯೂಸ್ಗೆನೆ?
ಒನ್ you ಅಂದರೆ ರೆಗ್ಯುಲರ್ ನೀವು ಅದೆಲ್ಲ ಫುಲ್ಲಿ ಆಯುರ್ವೇದದಲ್ಲಿರುತ್ತೆ.
Skin routine.
Skin routine, daily skin routine, vita trial ತೋರಿಸ್ತಾ ಇದ್ದೀನಿ.
trial ತೋರಿಸ್ತಿರೋದು ಈ ಥರ ಆಗುತ್ತೆ.
ಆ್ಯಕ್ಚುಲಿ ಅದಕ್ಕೆ ಏನು ಗ್ಲೋನೆಸ್ ಹೇಗೆ ಗೊತ್ತಾಗುತ್ತೆ, ಅದಕ್ಕೆ ಟ್ರಯಲ್ ಡೈಲಿ ವೇರ್ ಹೇಗೆ, daily function wear, party wear ಎಲ್ಲ ಆ ಥರ. ಹೌದು, ಪ್ರೈಮರ್ ಇದೆ ಮೇಡಮ್. ಪ್ರೈಮರ್ ಬಂದು ಕೋಕೋನಟ್ ವಾಟರಲ್ಲಿ ಇರುತ್ತೆ, tea tree oil, papaya oil ಈ ರೀತಿಲಿ ಇರುತ್ತೆ. ಚಂದನ, ಗಂಧ ಇದರಲ್ಲಿರುತ್ತೆ. ಸನ್ ಪ್ರೊಟೆಕ್ಷನ್ ಇದರಲ್ಲೂ ಕೂಡ ಇರುತ್ತೆ. ಎಸ್ ಪಿ ಎಫ್ ಫಿಫ್ಟಿ ಇರುತ್ತೆ. ಆಮೇಲೆ ಸಂಜೆ ತನಕ, ಬೆಳಿಗ್ಗೆ ನೀವು ಅಪ್ಲೈ ಮಾಡಿದ್ರೆ ಸಂಜೆ ತನಕ.
ಸ್ಕಿನ್ ಟೋನ್ ಅಂತ ಏನಿರಲ್ಲ ಇದು, ಅಥವಾ ಎಲ್ರಿಗೂ ಒಂದೇನಾ?
ಇಲ್ಲ, three in one, three in one normal oil ಆ ಥರ ಸ್ಕಿನ್ ಟೋನಲ್ಲಿ ಬರುತ್ತೆ. ತ್ರೀ ಇನ್ ಒನ್ ಅದರಲ್ಲೇ ಇರುತ್ತೆ. ಹಾಂ, ಇಂಡಿಯನ್ ಸ್ಕಿನ್ ಇಂಡಿಯನ್ ಸ್ಕಿನ್ನಿಗೆ ಏನು ಬೇಕು ಅದನ್ನು ಅದೇ ಇಂಗ್ರೀಡಿಯೆಂಟ್ಸಲ್ಲಿ ಮೇಂಟೈನ್ ಮಾಡಿರ್ತಾರೆ.
ತ್ರೀ
ಇದು ಕಂಪನಿ ಬಂದು ಇಂಡಿಯನ್ಸ್ದೆ.
ಇದೀಗ
Indian skin tone.
ಹೌದು, ಇಂಡಿಯನ್ಸ್.
ಇವ್ರ ಕೈಗೆ ಇದು ಫೆ ತುಂಬಾ ಫೇರ್ ಆಯ್ತು ಅಂತ ಫೀಲ್ ಆಗ್ತಿದೆ ಇದು.
ಫೀರ್ ಫೇರ್ ಆ್ಯಕ್ಚುಲಿ ನೆಕ್ಕಿಂದ ಇಲ್ಲ, ಆ್ಯಕ್ಚುಲಿ ಇವರಿಗೆ ಈ ಚಂದನನೇ ಮ್ಯಾಚ್ ಆಗುವಂಥದ್ದು ಇದು.
ಇದು ತುಂಬಾ ಫೇರ್ ಆಯ್ತು ಅಂತ ಫೀಲ್ ಆಗ್ತಿಲ್ವಾ ಇದು?
ಯಾಕಂದರೆ ಮೇಡಮ್, ಮೇಕಪ್ ಬಂದು ಈಗ ಫಂಕ್ಷನ್ ವೇರಲ್ಲಿ ಹಾಕಿದಾಗ ಏನಾಗುತ್ತೆ ಅಂದರೆ ತುಂಬ ಹೆವಿ ಅನಿಸುತ್ತೆ. ಬಟ್ ಇದು ಬಂದು ಅವ್ರಿಗೆ ಕೇಳಿ ಲೈಟ್ ಫೀಲ್ ಆಗ್ತಿರುತ್ತೆ.
ಲೈಟ್ ಆಗುತ್ತೆ. ಹೌದು,
ನಮಗೆ ಮೇಕಪ್ ಮಾಡಿದೀವಿ ಅಂತಾನೆ ಅನ್ಸಲ್ಲ. ನಮ್ಗೆ
ಒಟ್ಟಿಗೆ
Course
glowness ಬೇಕು,
ಗೊತ್ತಾಗ್ತಿಲ್ಲ.
ಮಾಡಿದೀರಾ?
ಗ್ಲೋನೆಸ್ ಬೇಕು,
ಕೋರ್ಸ್ ಮಾಡಿದೀರಾ? ಯಮುನಕ್ಕ ಹತ್ರ
ಗ್ಲೋನೆಸ್ ಬೇಕು.
ಎಸ್.
ಫೋಟೋಸ್ ಅಲ್ಲಿ ನೋಡಿದ್ದೆ.
ಹೌದಾ?
ನೋಡಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರುತ್ತೆ. ಲವಂಗ, ಲೋಂದ್ರ, ಬೇವು.
Government certified.
Government certified, twenty five years running company madam ಇದು. Birla third generation company, twenty five years. ನಾನು ಹಾಸನಲ್ಲಿ ನಾನು ಶಾಪ್ ತೊಗೊಂಡೆ ಫೈವ್ ಇಯರ್ಸ್ ಆಯಿತು. ಈಗ ಅಲ್ಲಿನೂ ಕೂಡ ಆ ಶಾಪಲ್ಲಿ five years agreement. Regular ಸಿಗುತ್ತೆ shop visit ಮಾಡಿ.
ನೋಡೋಣ, ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ.
ಶಾಪ್ ಬಾಡಿ ಮಿಲ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ರೆಗ್ಯುಲರ್ ಯೂಸ್ಗೆ ರೈಸ್ ಇದರಲ್ಲಿರುತ್ತೆ, ತುಂಬ ಚೆನ್ನಾಗಿದೆ.
ರಾಗಿಯಿಂದ ಮಾಡಿದ ರಾಗಿ ಬೋಟಿ, ರುಚಿ ರುಚಿ ರಾಗಿ ಬೋಟಿ, ಸ್ಪೆಷಲ್ ಟೇಸ್ಟ್. ಟೇಸ್ಟ್ ಮಾಡಿ ರಾಗಿ ಬೋಟಿ ತಗೊಳ್ಳಿ, ರುಚಿ ನೋಡಿ ರಾಗಿ ಬೋಟಿ ತಗೊಳ್ಳಿ. ನೂರು ರೂಪಾಯಿ ಮೂರು ಪ್ಯಾಕೆಟ್. ಆರೋಗ್ಯವಂತ.
ಬನ್ನಿ.
ಇದು ಬೆಸ್ಟ್. ಐದು ಬಂದು ಐದು ಬಂದು.
ಏ ಅಮ್ಮ, ಇದು
ಅಂತೆ.
ಮಾತಾಡ್ರ.
ಹಾ ಹ್ಮ್ ತಡಿ ಒಂದ ನಿಮಿಷ.
ಎಲ್ಲಿಂದ ತರಿಸಿರೋದು ಇದೆಲ್ಲ?
ಇದು ಸಿಗ್ಲಿ ರೀ, ನಮ್ಮೂರ್ ಸೀರೆ ರೀ ಇದು.
ನಾವು
ಒಂದ್ಸತಿ ಚಾರ್ಜ್ ಮಾಡ ಮೇಡಮ್, ಇದು ಫುಲ್ ಚಾರ್ಜ್ ಆದ್ರೆ ಒಂದು ಗಂಟೆಗೆ ನಿಮಗೆ ಒಂದು ತಿಂಗಳವರೆಗೂ twenty days twenty twenty five days ಆದ್ರೂ ಬರುತ್ತೆ ಇದು. ಗ್ಯಾಸಿಗೆ ದೀಪ ಎಲ್ಲ ಹತ್ತಿರಂದ್ರೆ ಒಂದು ವಾರ ಬರುತ್ತೆ, ಒಂದು ವಾರ ಹತ್ತು ದಿನ ಬರುತ್ತೆ. ಇದರ ಪ್ರೆಸ್ ಮಾಡಿದ್ರೆ ಸ್ಪಾರ್ಕ್ ಬರುತ್ತೆ. ಇದು ಆಫ್ ಮಾಡಿದ್ರೆ ನಿಮ್ಗೆ ವರ್ಕ್ ಆಗಲ್ಲ. ಎಲ್ಲಿ ಬೇಕಾದ್ರೂ ಹ್ಯಾಂಡಲ್ ಮಾಡ್ಬೋದು ಇದು.
ಎಲ್ ಎಲ್ ಚಿನ್ನ.
ಅಮ್ಮ, ಸೀರೆ ಅದರಿಂದಲೇ ಮಾಡೋದ, ಅವಳಿಂದ.
ಅಮ್ಮ ಗೊತ್ತು.
ಇದು.
ಅವ್ರು ಮಾಡಿಲ್ಲ.
ಯೂಟ್ಯೂಬರ್ಸಾ?
ಅದೇ.
ಓಕೆ, ಜನ ಕಸ್ಟಮರ್ ಫುಲ್ ಆಯ್ತು. ಈಗಾರ ಬಂದ್ರಲ್ಲ ನೀವು, ಕಸ್ಟಮರ್ ಬರಕ್ಕೆ. ಹಂಗೆ ನನ್ನ ಅಂಗಡಿನೂ ಅಡ್ವರ್ಟೈಸ್.
ಶಾರ್ಟ್ಸಿಗೆ ಮಾಡ್ತೀನಿ.
ಮೈಕೋಲಿ.
ಯಾವ್ದು ಕಾಟನ್ ಸ್ಯಾರೀಸಾ?
Cotton sarees, Ilkal sarees pure ನಾಳೆ ಬರುತ್ತೆ.
ಮೈಸೂರು.
ನಾಳೆ ಎರಡು ಆ ಥರ ಆ ಫೋಟೋದಲ್ಲಿ ಇದೆ ನೋಡಿ ಕೆಳಗೆ ಆ ಥರ.
ಸಿಗೋದೇ ಡೌಟ್, ಎಲ್ಲಾರ್ದು ಆರ್ಡರ್ ಬಂದೈತೆ.
ಮತ್ತೆ ನೀವು.